ಬೈಕ್‍ನಲ್ಲಿ ಮನೆಗೆ ತೆರಳುತ್ತಿದ್ದ ವರದಿಗಾರನಿಗೆ ಟಿಪ್ಪರ್ ಡಿಕ್ಕಿ ಹೊಡೆದು ಚಾಲಕ ಟಿಪ್ಪರ್ ಸಹಿತ ಪರಾರಿಯಾಗಿ ಮರುದಿನ ಪೊಲೀಸ್ ಠಾಣೆಯಲ್ಲಿ ಟಿಪ್ಪರ್ ತಂದು ನಿಲ್ಲಿಸಿದ ಘಟನೆ ಕಡಬದಲ್ಲಿ ನಡೆದಿದೆ. ವರದಿಗಾರ ಪ್ರಕಾಶ್ ಕೋಡಿಂಬಳ ಸೋಮವಾರ ರಾತ್ರಿ 11ರ ಸುಮಾರಿಗೆ ಕಡಬ ಮಾರ್ಗವಾಗಿ ನೆಲ್ಯಾಡಿಗೆ ಹೊರಟಿದ್ರು. ಈ ಸಂದರ್ಭ ರಸ್ತೆ ಬದಿ ನಿಂತಿದ್ದ ಟಿಪ್ಪರ್ ಬೈಕ್ ಬರೋದನ್ನ ಗಮನಿಸಿಯೂ ಡಿಕ್ಕಿ ಹೊಡೆದು ಟಿಪ್ಪರ್ನೊಂದಿಗೆ ಚಾಲಕ ಪರಾರಿಯಾಗಿದ್ದ. ಬೈಕ್ನಿಂದ ಬಿದ್ದು ಗಾಯಗೊಂಡಿದ್ದ ಪ್ರಕಾಶ್ರನ್ನು ಸ್ಥಳೀಯ ಯುವಕರು ಉಪಚರಿಸಿದರು. ತಕ್ಷಣವೇ ಕಡಬ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಆಗಮಿಸಿ ಮಾಹಿತಿ ಕಲೆ ಹಾಕಲು ಪ್ರಯತ್ನಿಸಿದರು. ಅಲ್ಲದೆ ಸ್ನೇಹಿತ ಬಳಗದ ಸಹಾಯದ ಮೂಲಕ ಗಾಯಾಳುವನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಟಿಪ್ಪರ್ ವೇಗವಾಗಿ ಸಾಗಿದ ಬಗ್ಗೆ ಮಾಹಿತಿ ಪಡೆದ ಮಾಧ್ಯಮ ಪ್ರತಿನಿಧಿಗಳು, ನೀತಿ ತಂಡದ ಸದಸ್ಯರು ಸೇರಿದಂತೆ ಆಪ್ತ ಬಳಗ ಕಡಬ ಉಪ್ಪಿನಂಗಡಿ ರಸ್ತೆ, ಕಡಬ ಪಂಚರಸ್ತೆ, ಕಡಬ ಮರ್ದಾಳ ರಸ್ತೆಯಲ್ಲಿ ವಾಹನದ ಬಗ್ಗೆ ಮಾಹಿತಿ ಕಲೆ ಹಾಕಲು ಪ್ರಯತ್ನಿಸಿದ್ರು. ಆದರೆ ಯಾವುದೇ ಸುಳಿವು ಲಭ್ಯವಾಗಿರಲಿಲ್ಲ. ನಿನ್ನೆ ಬೆಳಗ್ಗೆ ಕಳಾರ ಹೊಸ್ಮಠ ಸೇರಿದಂತೆ ಕೆಲವು ರಸ್ತೆ ಬದಿಯಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನು ಮಾಧ್ಯಮ ಬಳಗದಿಂದ ಪರಿಶೀಲಿಸಲು ಯೋಜನೆ ರೂಪಿಸಲಾಗಿತ್ತು. ಇನ್ನು ಈ ಕುರಿತು ಕಡಬದ ಎಸ್ಐ ಪ್ರಕಾಶ್ ದೇವಾಡಿಗ ಕಡಬ ಪ್ರಾಥಮಿಕ ಆಸ್ಪತ್ರೆಗೆ ಆಗಮಿಸಿ ವಿವರ ಪಡೆದುಕೊಂಡು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಟಿಪ್ಪರ್ ಕಡಬ ಠಾಣೆಯಲ್ಲಿ ಬಂದು ನಿಂತಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇದೀಗ ಟಿಪ್ಪರ್ ಚಾಲಕ ಡಿಕ್ಕಿ ಮಾಡಿರುವ ಘಟನೆಯ ಹಿಂದೆ ಮರಳು ಮಾಫಿಯಾದವರ ಕೈವಾಡ ಇರೋ ಅನುಮಾನವಿದ್ದು, ಸೂಕ್ತ ತನಿಖೆಗೆ ಒತ್ತಾಯಿಸಿ ಮಾಧ್ಯಮ ಬಳಗದ ವತಿಯಿಂದ ಹಾಗೂ ನೀತಿ ತಂಡದ ವತಿಯಿಂದ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ.